ಬರ್ತಕ್ಕಂಥ ಸಂಪೂರ್ಣವಾಗಿ ಎಲ್ಲದೂ ಕೂಡ ಎಲ್ಲಾ ಜಲಾಶಯ ರಿಪೇರ್ಸ್ ಇರ್ಬೋದು, ಯಾವುದೇ ಇರ್ಬೋದು, ನುರಿತ ರೀತಿಯಲ್ಲಿ ಮಾಡ್ಬೇಕಂತೇಳಿ ಸುಮಾರು ಒಂದೂವರೆ ತಿಂಗಳ ಹಿಂದೆ ನಾನು ಆ, ಕಾರ್ಯರೂಪಕ್ಕೆ ಬಂದ್ಬಿಟ್ಟೆ. ನಮ್ದು ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ಭದ್ರಾ ಡ್ಯಾಮ್ ಆಗಲಿ ಮತ್ತೆ ಯಾವುದೇ ತರದ ಒಂದು ವಿಚಾರಗಳನ್ನ ತಗೊಳ್ತಕ್ಕಂಥದ್ದನ್ನ ನಾವು ಸರಿ ಮಾಡ್ಕೊಂಡು ಬರ್ತೀವಿ. ಅದ್ರ ಜೊತೆಗೆ ಆ, ನಾನು ಮಾತಲ್ಲಿ ಕೂಡ ಭಾಷಣ ಮಾಡಬೇಕು, ಅದು ಕೇಳಲಿಲ್ಲ ಅಷ್ಟೇ. ಯಾಕೆಂದ್ರೆ ಅವರು ಗಲಾಟೆ ನಡೀತಾ ಇತ್ತು, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಪ್ರತಿ ಏನಾದ್ರು ಬೇಕು ಅಂದ್ರೆ ನಿಮಗೆ ಆ, ದೊರಕಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಬರೀ ಡ್ಯಾಮ್ ಅಲ್ಲಿ ಯಾರು ಶರಾವತಿ ಸಂತ್ರಸ್ತರು, ಚಕ್ರಬಲ, ಈಗಿನ ಯಾವ್ದಾದ್ರು ಸಂತ್ರಸ್ತರಿದ್ದಾರೆ ಅವರಿಗೆ ರಕ್ಷಣೆ ಕೊಡೋದಾದ್ರೆ, ಪಾರಂಪರಿಕ ಅರಣ್ಯವಾಸಿಗಳು ಮನೆ ಕಟ್ಟಿರೋದಿರ್ಬೋದು, ವ್ಯವಸಾಯ ಮಾಡೋದಿರ್ಬೋದು, ಅವರಿಗೆ ಸಂಪೂರ್ಣವಾಗಿ ರಕ್ಷಣೆಯನ್ನ ಎರಡ್ ಸಾವಿರದ ಹದಿನೈದು ಪೂರಕವಾಗಿ ನಮ್ಮ ಜವಾಬ್ದಾರಿ ಏನಿದೆ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ ಮಾನ್ಯ ಅರಣ್ಯ ಸಚಿವರು ಹೇಳಿದ್ದಾರೆ. ಅದಕ್ಕೆ ಕಾನೂನಿನ ತೊಡಕುಗಳು ಇರ್ತವೆ. ಒಂದು ನೀವು ನೆನಪಿಟ್ಕೊಳ್ಬೇಕಾಗುತ್ತೆ, ಏನಾದ್ರೂ ಅತಿಕ್ರಮಣ ಇವತ್ತೇನಾದ್ರೂ ಒತ್ತುವರಿಯನ್ನ ತೆರವುಗೊಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಎರಡ್ ಸಾವಿರದ ಹದಿನೈದರ ಮೇಲೆ ಅದು ಕೋರ್ಟಿನ ಹಾಗೂ ಕೋರ್ಟಿಗೆ ಸಂಬಂಧಪಟ್ಟಂಗೆ. ಕೆಲವು ಸತಿ ಏನಾಗ್ತದೆ, ಕೋರ್ಟ್ ಅಲ್ಲಿ ಕಂಟೆಂಪ್ಟ್ ತುಂಬಾ ಆಗ್ಬಿಟ್ಟಿರ್ತಾರೆ ಕೆಲವರು. ನಾನು ಅದನ್ನ ಯಾವುದೇ ತರದ ಹೇಳಿದ್ರೆ ಅದು ಸರಿಯಾಗಲ್ಲ, ಅದು ಬೇರೆ ರೀತಿ ಅವ್ರಿಗೆ ಅರ್ಥ ಆಗ್ಬೋದು. ಆದ್ರೆ ಮನುಷ್ಯರು ಮೀರಿ ಕೆಲವು ತೀರ್ಮಾನಗಳನ್ನ ಕೆಲವು ಕೋರ್ಟಿನ ಒಂದು ಸಹಕಾರ ತಗೊಳ್ತಾರೆ. ಕಾನೂನು ಉಳಿಬೇಕು ಅಂತಕ್ಕಂಥದ್ದು ನಂದು ಕೂಡ ಆಸೆ ಇದೆ. ಅದರ ಜೊತೆಗೆ ಜನರು ನೂರಾರು ವರ್ಷ ಬದುಕಿರೋರ್ನ ನಾವು ಅವ್ರನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ಅದು ನಮ್ಮ ಜವಾಬ್ದಾರಿನೂ ಕೂಡ ಆಗುತ್ತೆ. ನಾವು ಮಾಡ್ತೀವಿ ಅದು ಏನೇ ಆಗಲಿ. ಅದಕ್ಕೆ ಕೋರ್ಟ್ ವಿಚಾರಗಳಲ್ಲಿದ್ದಾಗ ನಾನು ಎಲ್ಲರಿಗೂ ಮನವಿಯನ್ನು ಮಾಡಬೇಕು. ಸೂಕ್ಷ್ಮತೆ ಇರ್ತದೆ, ಅದಕ್ಕೆ ಅದನ್ನ ಕೋರ್ಟ್ ಮೂಲಕ ನಾವು ಡಿಫೆನ್ಸ್ ತಗೊಳ್ತಕ್ಕಂಥದ್ದನ್ನ, ಅದರ ರಕ್ಷಣೆ ತಗೊಳ್ತಕ್ಕಂಥ ಕೆಲಸವನ್ನ ಹಗುರವಾಗಿ ತಗೊಳ್ಳೋದು ಬೇಡ ಅಂತ ಹೇಳಿ ನಮ್ಮ ಮನವಿಯನ್ನ. ಮತ್ತೆ ಜಿಲ್ಲಾಡಳಿತ ಇರ್ಬೋದು, ಎಲ್ಲಾ ಜಿಲ್ಲಾಡಳಿತದಲ್ಲಿ ಬರ್ತಕ್ಕಂಥ ಎಲ್ಲಾ ವಿಭಾಗಗಳು ಕೂಡ ಅನ್ನೆಸೆಸರಿ ಆಗಿ ಜನರಿಗೆ ತೊಂದರೆ ಮಾಡ್ತಕ್ಕಂಥದ್ದು ಬೇಡ. ನಾವು ಕಾನೂನನ್ನ ಒಳ್ಳೆ ರೀತಿಯಲ್ಲಿ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನ. ನಿಜ ಹೇಳ್ಬೇಕಂದ್ರೆ ಇವತ್ತಿಗೆ ನಾನು ಏನಾದ್ರು ನಿಮ್ಮ ಮುಂದೆ ಮಾತಾಡ್ಬೇಕಂದ್ರೆ ಈ ಅರಣ್ಯವಾಸಿಗಳು ನಮ್ಮ ತೀರ್ಮಾನಗಳು ಮುಗಿದಾಯ್ತು ಹೆಚ್ಚು ಕಮ್ಮಿ. ಇನ್ನೆಲ್ಲ ಕೇಂದ್ರ ಸರ್ಕಾರ ಹಾಗೂ ಆ, ಸುಪ್ರೀಂ ಕೋರ್ಟ್ ಆದೇಶಗಳು ಇಲ್ಲ ಹೈಕೋರ್ಟ್ ಆದೇಶಗಳ ಆ, ಮ- ಮನ್ನಣೆಗೆ ನಾವು ಕೂತ್ಕೊಂಡು ಕೆಲಸ ಮಾಡಬೇಕಾಗುತ್ತೆ ಇನ್ಮೇಲೆ, ಯಾಕಂದ್ರೆ ಅದು ಸೂಕ್ಷ್ಮತೆ. ಬಟ್ ಕೇಂದ್ರ ಸರ್ಕಾರ ಏನಾದ್ರು ಒಂದು ಮನವಿ, ಒಂದು ತೀರ್ಮಾನ ಮಾಡಿಬಿಟ್ರೆ ಶಾಶ್ವತವಾಗಿ ಪರಿಹಾರ ಬರೀ ಕರ್ನಾಟಕ ರಾಜ್ಯದಲ್ಲ, ಇಡೀ ದೇಶದಲ್ಲೂ ಕೂಡ ಯಾರ್ಯಾರು ಅರಣ್ಯವಾಸಿಗಳು ಮನೆ ಕಟ್ಕೊಂಡು ಕೃಷಿ ಚಟುವಟಿಕೆಯನ್ನು ತಗೊಳ್ತಾರೋ ಅವ್ರಿಗೂ ಕೂಡ ಸಹಕಾರ ಆಗುತ್ತೆ ಅಂತಕ್ಕಂಥದ್ದು ಖುಷಿ ಇದೆ. ಸುಮಾರು ಮೂವತ್ತರಿಂದ ಐವತ್ತು ಸಾವಿರ ಒಂದೊಂದು ಕುಟುಂಬಕ್ಕೆ ಅವರಿಗೆ ಸಹಕಾರ ಆಗ್ತಕ್ಕಂಥ ಹಣ ಹಣದ ವ್ಯವಸ್ಥೆ ಈ ಗ್ಯಾರಂಟಿಗಳಿಂದ ಬರ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಟೀಕಾ ಟಿಪ್ಪಣಿಗಳಾಗ್ತವೆ, ಅದು ಬೇರೆ ಪ್ರಶ್ನೆ. ಆದ್ರೆ ನಿಜವಾಗ್ಲೂ ಈ ಗ್ಯಾರಂಟಿ ಕೆಲಸ ಮಾಡಿದ್ಯಾ, ಅದರಿಂದ ನಿಜವಾಗ್ಲೂ ಜನರಿಗೆ ಸಮಸ್ಯೆಗೆ ಸ್ಪಂದನೆ ಆಗಿದೆಯಾ? ಅದಕ್ಕೆ ನಾವು ಬಹಳ ಸ್ಟ್ರಿಕ್ಟ್ ಆಗಿ ಅಧ್ಯಕ್ಷ ಜವಾಬ್ದಾರಿ ಅವರ ಅಧ್ಯಕ್ಷರು ಅವರೆಲ್ಲ ಮಾಡ್ಬೇಕಾದ್ರೆ.
ಅದನ್ನ ನಾನು ಇರ್ತೀನಿ. ಅದಕ್ಕೆ ಒಂದು ಸಪರೇಟ್ ಡಿವಿಷನ್ ಮಾಡಿರೋದ್ರಿಂದ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಈ ಬರೀ ಈ ಯೋಜನೆಯಿಂದ ಸುಮಾರು ಒಂಬತ್ತು ಕೋಟಿ. ಕೆಲವು ದೊಡ್ಡ ಗ್ರಾಮ ಪಂಚಾಯತಿಗೆ ಹತ್ತು ಹತ್ತು ಕೋಟಿ ಹೋಗಿದೆ, ಕೆಲವು ಚಿಕ್ಕ ಗ್ರಾಮ ಪಂಚಾಯತಿಗೆ ಎಂಟು ಕೋಟಿ ಹೋಗಿದೆ. ನಾನು ಲೆಕ್ಕನೂ ಕೊಡಬಲ್ಲೆ, ಯಾಕಂದ್ರೆ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಒಂದು ವರ್ಷ ಆಗಿದೆ. ಅದನ್ನ ಚಂದ್ರಗೋಪಾಲ್ ಅವರೇ ಒಂದು ದಿವಸ ನೀವು ಒಂದು ವಾರ ಬಿಟ್ಟು, ಯಾಕಂದ್ರೆ ಅದು ಇವತ್ತು ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ, ನೀವು ಅದನ್ನ ಡಿಫೆನ್ಸ್ ಮಾಡಬೇಕಾಗುತ್ತೆ. ಜನರಿಗೆ ಸಹಕಾರ ಹೋಗ್ತಾ ಇದೆ ಅಂತಕ್ಕಂಥದ್ದು ಡಿಫೆನ್ಸ್ ಮಾಡೋದ್ರಿಂದ ಲೆಕ್ಕದ ಸಮೇತ ನೀವು ಕೊಡಬೇಕಾಗುತ್ತೆ. ಯಾವ ಯಾವ ತಾಲೂಕಲ್ಲಿ ಯಾವ ಯೋಜನೆಗೆ ಎಷ್ಟೆಷ್ಟು ಎಷ್ಟೆಷ್ಟು ಫಲಾನುಭವಿಗಳು, ಎಷ್ಟೆಷ್ಟು ಪೆಂಡಿಂಗ್ ಇದೆ, ಪೆಂಡಿಂಗ್ ಎಷ್ಟು ದಿವಸದೊಳಗೆ ಮುಗಿಸ್ತೀರಿ ಅಂತ ಹೇಳಬೇಕು. Because we are responsible for our tax payers money. ನಾವೇನು ಹಣ ತಗೊಳ್ತೀವಿ ಟ್ಯಾಕ್ಸ್ ಪೇಯರ್ಸ್ ಇಂದ, ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ಆಗ್ತೀವಿ. ಹಗುರವಾಗಿ ಮಾತಾಡೋದು ಒಂದು ಕಡೆಗೆ ಇರಲಿ, ಉತ್ತರ ಕೊಡೋರು ನಾವು ನೀವು ಆಗ್ಬೇಕಾದ್ರೆ ಅದನ್ನ ನೀವು ಮಾಡಿ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆ ಬಹಳ ಈಗ ಹತ್ತೊಂಬತ್ತನೇ ತಾರೀಕು ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಫಂಡ್ ರೈಸಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ವಿ. K P S C S R fund. ನಿಮಗೆ ಮೊನ್ನೆ ಕೂಡ ಗೊತ್ತಿದೆ, ಅಜೀಂ ಪ್ರೇಮ್ಜಿ ಅವರು ಬಹಳ ದೊಡ್ಡ ಮನಸ್ಸು ಮಾಡಿ ನಮ್ಮ ಮೇಲೆ ನಂಬಿಕೆಯನ್ನು ಇಟ್ಟು ಸಾವಿರದ ಐನೂರು ಕೋಟಿ ಟ್ಯಾಕ್ಸ್ ಮನಿ ಅಲ್ಲ, ನಮ್ಮ ನಿಮ್ಮ ಹಣ ಅಲ್ಲ, ಅವರ ಸ್ವಂತ ಮನಿ ದುಡ್ಡನ್ನ ಇವತ್ತು ನಾವೇನು ಎರಡು ಮೊಟ್ಟೆ ಕೊಡ್ತಾ ಇದ್ವಿ, ಅದ್ರ ಜೊತೆಗೆ ಇನ್ನು ನಾಲ್ಕು ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಸೆಪ್ಟೆಂಬರ್ ಐದರಿಂದ ಹದಿನೈದು ಒಳಗೆ ಈ ಕಾರ್ಯಕ್ರಮನ ಎಂಟೈರ್ ಸ್ಟೇಟ್ ಅಲ್ಲಿ ಐವತ್ತಾರು ಲಕ್ಷ ಮಕ್ಕಳಿಗೆ ಉಚಿತವಾಗಿ ಮಧ್ಯಾಹ್ನದ ಊಟದಲ್ಲಿ ದಿನಾ ಮೊಟ್ಟೆ, ಮೊಟ್ಟೆ ತಿಂದೇ ಇರೋರಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿ ಕೊಡ್ತಕ್ಕಂಥ ಕೆಲಸವನ್ನ ಸಾವಿರದ ಐನೂರು ಕೋಟಿಯ ಎಂಒಯುನ ಮಾನ್ಯ ಮುಖ್ಯಮಂತ್ರಿ ಎದುರುಗಡೆ ಸೈನ್ ಮಾಡಿದ್ವಿ. ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ, ಸರ್ಕಾರದ ಹಣ ಅಂತೆ ಇಂಥ ಹಣದ ವ್ಯವಸ್ಥೆ ತರ್ತಕ್ಕಂಥದ್ದು ಕೂಡ ನಾವು ಮಾಡ್ತಾ ಇದ್ದೀವಿ. ಮಾಧ್ಯಮದವರು ದಯವಿಟ್ಟು ಎಷ್ಟೇ ಕಷ್ಟ ಆದ್ರೂ ದಯವಿಟ್ಟು ನಾಳೆ ಬನ್ನಿ, ನಿಮ್ಮ ಸಹಕಾರ ಬೇಕಾಗತ್ತೆ ಕುಪ್ಟೂರಿಗೆ. ಯಾಕಂದ್ರೆ ನಾವು ಬಾಗಿನ ಕೊಡೋದು ತೋರಿಸಬೇಕಲ್ಲ. ರೂಪಾಯಿ ಕೊಡುಗೆ ಕೊಟ್ಟಿರೋರು ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಇಂದ ಹಿಡಿದು ಆರೂವರೆ ಕೋಟಿ ಕೊಟ್ಟಿದ್ದಾರೆ. ಆರೂವರೆ ಕೋಟಿ ನರೇಂದ್ರ ಸ್ವಾಮಿ ಅವರು ಮಳವಳ್ಳಿ ಒಂದು ಶಾಲೆಗೆ ಹಳೆ ಸ್ಟೂಡೆಂಟ್ಸ್ ಅವರೆಲ್ಲ ಸೇರಿ, ಇಲ್ಲ ನಾವು ಈ ಸರ್ಕಾರಿ ಶಾಲೆಯಿಂದ ಓದಿ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದೀವಿ, ವಿದೇಶದಲ್ಲಿದ್ದೀವಿ, ಅದರಿಂದಲೇ, ಯಾಕಂದ್ರೆ ಈ ಶಾಲೆ ಇಲ್ಲ ಅಂದಿದ್ರೆ ನನಗೆ ಶಿಕ್ಷಣ ಸಿಗ್ತಾ ಇರಲಿಲ್ಲ, ಸರ್ಕಾರಿ ಶಾಲೆಯಲ್ಲಿ ಓದಿ ನಾನು ಸಾಧನೆ ಮಾಡೀನಿ, ಈ ಸರ್ಕಾರಿ ಶಾಲೆಗೆ ನಾನು ಏನಾದ್ರು ಕೊಡಬೇಕು ಅಂತ ಹೇಳಿದಾಗ ಸುಮಾರಷ್ಟು ಜನರು ಕೊಡುಗೆ ದಾನಿಗಳು ಬಂದಾಗ ನಾನು ಹೇಳಿದೆ, ನಮಗೆ ದುಡ್ಡು ಕೊಡಬೇಡಿ, ನಿಮ್ಮ ಶಾಲೆಗೆ ನೀವೇ ಖರ್ಚು ಮಾಡಿ, ಯಾಕಂದ್ರೆ ಬೇಕಾದಷ್ಟು ಇದಾವೆ, ಮಿಸ್ಯೂಸ್ ಆಗಬಾರ್ದು ಫಂಡ್ಸ್. ನಮಗೆ ಕೊಟ್ಟ ತಕ್ಷಣ ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ಹೋಗ್ತದೆ. ಇದನ್ನೆಲ್ಲ ಮುಗಿಸೋದಕ್ಕೆ ಬುದ್ಧಿವಂತಿಕೆಯಿಂದ ನಾನು ಏನ್ ಮಾಡಿದೆ, ನೀವೇ ಈ ಯೋಜನೆ ಕೊಡಿ ಅಂತ ಆರೂವರೆ ಕೋಟಿ ಖರ್ಚು ಮಾಡಿ ಕೆ ಪಿ ಎಸ್ ಶಾಲೆ ಕಟ್ಕೊಡಿಸ್ಕೊಂಡಿದ್ದಾರೆ. ಶಿವಣ್ಣವರು ಬ್ಯಾಡಗಿ ತಾಲೂಕಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಬಂದು ಒಂದು ಉದ್ಘಾಟನೆ ಮಾಡಿದ್ರು. ಆರೂವರೆ ಕೋಟಿ, ಅದು ಏಳು ಕೋಟಿ ಅನ್ಸುತ್ತೆ ಹೆಚ್ಚು ಕಮ್ಮಿ. ಯಾರೋ ಒಬ್ರು ಒಂದು ವಾಶ್ ಬೇಸಿನ್ ಕಮೋಡು ಒಂದು ಕುಡಿಯೋ ನೀರು ಕೊಟ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಅವನು ಓದ್ಬೇಕಾದ್ರೆ ನೆಲ ಮೇಲೆ ಓದ್ತಾ ಇದ್ದಂತೆ. ಅದೇ ಮಗುನ ಆ ಶಾಲೆ ಕಳಿಸ್ಬೇಕಾದ್ರೆ ನೆಲ ಮೇಲೆ ಕೂರಕ್ ನೋಡಕ್ ಆಗ್ಲಿಲ್ಲ. ನಾನು ಆ ಮಗು ನಮ್ಮ ಮಕ್ಕಳಾಗ್ಲಿ ನಮ್ಮ ಊರಿನ ಮಕ್ಕಳು ಬೆಂಚ್ ಮೇಲೆ ಕೂರ್ಬೇಕು ಅಂತ ಹೇಳಿ ಒಂದು ರೌಂಡ್ ಟೇಬಲ್ ಕೊಟ್ಟು ಏನೋ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ರೌಂಡ್ ಟೇಬಲ್. ಅಂದ್ರೆ ಉದಾಹರಣೆಗಳಲ್ಲಿ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ನಾವ್ ಹೇಗೆ ನಮ್ಮ ತಂದೆ ತಾಯಿಯವರಿಗೆ ಅವರ ಒಂದು ವಯಸ್ಸಾದಾಗ ನಾವು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ, ನಮ್ಮನ್ನು ಬೆಳೆಸಿ ಅವ್ರು ಓದಿರ್ತಕ್ಕಂಥ ಶಾಲೆಗೆ ಹತ್ತು ಲಕ್ಷ ಬ್ಯಾಂಕಿಂದ ಕೊಟ್ಟಿದ್ದಾರೆ. ಇದನ್ನ ಯಾಕೆ ಈ ಕಡೆ ಹೇಳ್ತಾ ಇದ್ದೀನಿ, ತಾವು ಕೂಡ ತಮ್ಮ ಶಾಲೆಗೆ ಏನಾದರೂ ಒಂದು ಸ್ವಲ್ಪ ಕೊಡುಗೆ ಕೊಡಿ. ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ, ನೀವೇನಾದ್ರೂ ಸರ್ಕಾರಿ ಶಾಲೆಯಲ್ಲಿ ಓದಿಲ್ಲ ಅಂತ ಏನಾದ್ರು ತೊಂದರೆ ಆದ್ರೆ ನಂತರ, ನಾನು ಕೂಡ ಕಾನ್ವೆಂಟ್ ಅಲ್ಲಿ ಓದಿದ್ದು, ಆದ್ರೆ ನಮ್ಮ ತಂದೆ ಬಂಗಾರಪ್ಪವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದು ಸರ್ಕಾರಿ ಶಾಲೆಯಿಂದ. ಮೋಸ್ಟ್ಲಿ ನಿಮ್ಮ ತಂದೆಯವರು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಾರೆ. ನಿಮ್ಮ ಸಂಬಳದಲ್ಲಿ ದಯವಿಟ್ಟು ಅದಕ್ಕೂ ಏನಾದ್ರು ಕೊಡಿ ಅಂತ ಹೇಳಿ ಎಲ್ಲಾ ಅಧಿಕಾರಿಗಳಿಗೂ ಕೊಡ್ತೀನಿ. ನಾಳೆ ನಾನು ಹತ್ತು ಲಕ್ಷದ ದುಡ್ಡು ಕೊಡಬೇಕು. ಆ, ಸ- ಏನು ಕಂಪ್ಯೂಟರ್ಸು, ಇನ್ಫ್ರಾಸ್ಟ್ರಕ್ಚರ್ಗೆ ಟೇಬಲ್, ಚೇರು ಎಲ್ಲ ಬಂದು, ಟೇಬಲ್, ಚೇರು ಎಲ್ಲ, ಮತ್ತೆ ಸ್ಮಾರ್ಟ್ ಟಿವಿನೋ ಟಿವಿನವ್ರು ಏನೇನು ಕೇಳಿದ್ದಾರೆ, ಗಾಡ್ರೇಜ್ ಬೀರು ಇರ್ಬೋದು, ಫ್ಯಾನ್ ಬೇಕಿರ್ಬೋದು, ಕೆಲವು ವಿಚಾರಗಳನ್ನ ಅವರಿಗೆ ಆ, ಓದ್ಲಿಕ್ಕೆ ಅವಕಾಶಗಳನ್ನ ಗ್ರೀನ್ ಬೋರ್ಡ್ ಇದೆಲ್ಲ ಕೊಟ್ಟಿದ್ದೀನಿ. ಸೊ ಇದನ್ನ ದಯವಿಟ್ಟು ನೀವು ಅದನ್ನ ನನ್ನ ಹೆಸರಿಗೆ ಅಂತಲ್ಲ, ಇದು ಒಳ್ಳೆ ಮೂವ್. ಇದೆಲ್ಲ ನಾವೆಲ್ಲ ಸೇರ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರಿ ಶಾಲೆ ನಲವತ್ತಾರು ಸಾವಿರ ಶಾಲೆಗಳಿದ್ದಾವೆ. ಎಲ್ಲದಕ್ಕೂ ನಾವು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ಬೇಕಂದ್ರೆ ಅದಕ್ಕೆ ಮೊತ್ತ ಜಾಸ್ತಿ. ಈಗಾಗಲೇ ನಲವತ್ನಾಲ್ಕು ಸಾವಿರ ಕೋಟಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಅದು ಹೆಚ್ಚು ಪಾಲು ಆ, ಸಂಬಳಕ್ಕೆ ಹೋಗ್ತದೆ. ಯಾಕಂದ್ರೆ ಇಪ್ಪತ್ತೇಳು ಪರ್ಸೆಂಟ್, ಇಪ್ಪತ್ತೇಳು ಪಾಯಿಂಟ್ ಫೈವ್ ಪರ್ಸೆಂಟ್ ಎಲ್ಲ ಜಾಸ್ತಿ ಮಾಡಾಗಿದೆ. ಮೋಸ್ಟ್ಲಿ ತಮಗೆ ಯಾರಿಗೂ ಬರಲ್ಲ ಅನ್ಸುತ್ತೆ. ಯಾಕಂದ್ರೆ ತಾವೆಲ್ಲರೂ ಬೇರೆ, ನಮ್ಮ ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ಬರ್ತದೆ, ನಿಮಗೂ ಬರ್ತದೆ ಅದು, ನಿಮಗಿಲ್ಲ ವೇತನ ನೌಕರರು. ಇಂತಹ ಮೈಲಿಗಲ್ಲನ್ನು ನಮ್ಮ ಸರ್ಕಾರ ಬಂದ ಮೇಲೆ ಸಾಕಷ್ಟು ಸಾಧನೆಯನ್ನ ಮಾಡಿರ್ತಕ್ಕಂಥದ್ದು. ಹನ್ನೆರಡು ಸಾವಿರ ಶಿಕ್ಷಕರಾಗ್ಲೇ ಆ, ಏನು ಪಾಠ ಹೇಳ್ಕೊಡ್ತಾ ಇದ್ದಾರೆ. ನಾ ಬಂದ ತಕ್ಷಣ ಶಿಕ್ಷಕರ ಕೊರತೆ, ಶಿಕ್ಷಕರ ಕೊರತೆ ಹೇಳ್ತಾನೆ ಇದ್ದೆ. ಈಗ ಬಹಳ ಸ್ವಲ್ಪ ಕಮ್ಮಿ ಆಗಿದೆ, ಬಹಳ ತುಂಬಾ ಕಮ್ಮಿ ಆಗಿದೆ. ಅತಿ ಶಿಕ್ಷಕರನ್ನ ಲೇಟ್ ಆಗಿ ಕೊಡೋದು ಹಿಂದಿನ ಸರ್ಕಾರದವರು, ಯಾಕಂದ್ರೆ ದುಡ್ಡು ಉಳಿಸ್ಬೋದು, ಒಂದ್ ತಿಂಗಳದಂದ್ರೆ ಕೋಟ್ಯಾಂತರ ರೂಪಾಯಿ ಉಳಿಯುತ್ತೆ. ಆದ್ರೆ ನಾನು ಹಂಗೆ ಮಾಡಲಿಲ್ಲ. ಯಾವಾಗ ಮಕ್ಕಳು ಶಾಲೆಗೆ ಹೋಗ್ತಾರೆ ಆ ತಿಂಗಳಲ್ಲೇ ಬರಬೇಕು ಅಂತ ಹೇಳಿ ನಲವತ್ತೈದು ಸಾವಿರ ಅತಿ ಶಿಕ್ಷಕರನ್ನ ತಗೊಂಡಿದ್ದೀನಿ. ಮತ್ತೆ ಹತ್ತು ಸಾವಿರ ಪರ್ಮನೆಂಟ್ ಟೀಚರ್ಸ್ಗೆ ಎಫ್ ಡಿಗೆ ಕಳಿಸಿದ್ದೀನಿ. ಅದು ಕೂಡ ತ್ವರಿತ ರೀತಿಯಲ್ಲಿ ತೀರ್ಮಾನವನ್ನು ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಜೊತೆಗೆ ಅನುದಾನಿತ ಶಾಲೆಗಳು, ಅನುದಾನಿತ ಶಾಲೆ ಅಂದ್ರೆ ಸರ್ಕಾರದ ಒಂದು ಅಂಗ. ಆ ಶಾಲೆಗಳಿಂದಲೇ ಎಷ್ಟೋ ಜನರು ಓದಿ ಮುಂದೆ ಬಂದಿರ್ತಾರೆ. ಅದೇನಾಗಿದೆ, ಸಂಬಳ ನಾವು ಕೊಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಅವರು. ಒಂದೇ ಸತಿ ಒಂಬತ್ತು ವರ್ಷ ಆಯ್ತು, ಒಬ್ಬರನ್ನು ಕೂಡ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಮೊನ್ನೆ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದವರು ಬಹಳ ಟೀಕೆ ಟಿಪ್ಪಣಿ ಮಾಡಿದ್ರು. ಅವಾಗ ಹೇಳಿದೆ ನಾನು, ಬಾವಿಗೆ ಇಳಿದು ಬಿಡ್ತೀವಿ ಅಂತ ಹೇಳಿ. ನಾನು ಹೇಳಿದೆ, ಬಾವಿಗೆ ಇಳಿದ್ರೆ ಉಪಯೋಗ ಆಗಲ್ಲ, ಮೂರು ವರ್ಷ ನೀವೇನು ಮಾಡಲಿಲ್ಲ, ನನಗೆ ಒಂದ್ ತಿಂಗಳ ಎಕ್ಸಾಕ್ಟ್ಲಿ ನನ್ನ ಹತ್ರ ಇರಲ್ಲ. ಅದು ಅನುದಾನಿತ ಶಾಲೆಯಲ್ಲಿ ಐದು ವರ್ಷ ಎರಡ್ ಸಾವಿರದ ಹದಿನೈದರವರೆಗೂ ರಿಕ್ರೂಟ್ಮೆಂಟ್ ಇತ್ತು. ಈಗ ಐದು ಸಾವಿರದ ಸಾರಿ ಎರಡ್ ಸಾವಿರದ ಹದಿನೈದರವರೆಗೂ ರಿಕ್ರೂಟ್ಮೆಂಟ್ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ತರವರೆಗೂ ರಿಕ್ರೂಟ್ಮೆಂಟ್ಗೆ ಓಪನ್ ಮಾಡಿ ಈಗ ಆದೇಶ ಹೊರಡಿಸಾಯಿತು. ಅದು ಪ್ರಕ್ರಿಯೆನ ಈಗ ಆದಷ್ಟು ಬೇಗ ನಾವು ಶುರು ಮಾಡ್ತೀವಿ. ಅದರಲ್ಲೂ ಟೀಚರ್ಸ್ನು ನೇಮಕಾತಿ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. ಬ್ಯಾಗ್ಲೆಸ್ ಡೇ ಅಂತ ಮಾಡಿದ್ವಿ. ಬ್ಯಾಗ್ ತಗೊಂಡು ಹೋಗೋದೇ ಬೇಡ. ವಾರದ ಥರ್ಡ್ ಸ್ಯಾಟರ್ಡೆ ಅನ್ಸುತ್ತೆ ಮಕ್ಕಳು ಶಾಲೆಗೆ ಬುಕ್ಸ್ ತಗೊಂಡು ಹೋಗುವಾಗ. ಶು ನಾನು ಹೇಳಿದ್ದೆ ನಿಮಗೆ, ಬುಕ್ಸ್ ಹೆವಿ ವೆಯ್ಟ್ ಇದೆ. ನೀವೇ ಪ್ರಶ್ನೆಗಳನ್ನ ಇಡೀ ರಾಜ್ಯದಲ್ಲಿ ಕೇಳ್ತಾರೆ. ಬಹಳ ಬಹಳ ಅತಿ ಹೆಚ್ಚು ವೆಯ್ಟ್ ಎಲ್ಲ ಆಗುತ್ತೆ. ಅದನ್ನ ಬುಕ್ಸ್ನ ಡಿವೈಡ್ ಮಾಡಿದ್ವಿ. ನೆಕ್ಸ್ಟ್ ನೋಡೋಣ, ಯಾವುದೋ ಒಂದು ಯೋಜನೆನ ಈಗ ಸೈಂಟಿಫಿಕ್ ಆಗಿ ಬಿಟ್ಟಿದ್ದೀವಿ. ಏನಂತ ಹೇಳಿ, ನೋಟ್ ಬುಕ್ ಬದಲು ನೋಟ್ ಶೀಟ್ ಅಂತ ಹೇಳಿ ಮಾಡ್ತಾ ಇದೀವಿ. ಇಷ್ಟು ಆರು ಸಬ್ಜೆಕ್ಟಿಗೆ ಆರು ನೋಟ್ ಮಕ್ಕಳು ತಗೊಂಡು ಹೋಗೋದು, ನೋಟ್ ಶೂಟ್ಸ್ ಶೀಟ್ಸ್ ತಗೊಳ್ಳೋದು. ಸಾಯಂಕಾಲ ಅವರು ನೋಟ್ ಬುಕ್ಕಿಗೆ ಆಟೋಮೆಟಿಕ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಟೈಮಲ್ಲಿ ರಿವಿಷನ್ ಮಾಡ್ಬೋದು. ಅಂದ್ರೆ ಮಕ್ಕಳಿಗೆ ಹೆಲ್ಪ್ ಆಗ್ಬೇಕು. ಆ ಥರ ತುಂಬಾ ಸ್ಟೆಪ್ಸ್ನ ನಾವು ತಗೊಳ್ತಾ ಇದೀವಿ. ಹತ್ತನೇ ಕ್ಲಾಸಲ್ಲಿ ಮೂರು ಎಕ್ಸಾಮ್ ಮಾಡಿ ಅವರಿಗೆ ಪಾಸ್ ಆಗ್ತಕ್ಕಂಥದ್ದು ಸಹಕಾರ ಮಾಡಿದೀವಿ. ಸ್ವಲ್ಪ ಪವಿತ್ರತೆಯಲ್ಲಿ ಕಾಪಾಡೋದಕ್ಕೆ ಟೀಚಿಂಗ್ ಅಲ್ಲಿ, ಎಕ್ಸಾಮಿನೇಷನ್ ಅಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ವಿ. ಆದ್ರೆ ಈ ವರ್ಷ ಆ ಬದಲಾವಣೆಯನ್ನ ಶಿಕ್ಷಕರು, ಆ, ಪೋಷಕರು ಮತ್ತೆ ಸರ್ಕಾರ ಎಲ್ಲರೂ ಸೇರಿ ಅವರಿಗೆ ಒತ್ತನ್ನು ಕೊಡೋದಕ್ಕೆ ಫ್ರೀ ಪವರ್, ಫ್ರೀ ಕರೆಂಟ್ ಅವೆಲ್ಲ ನೋಡಿದ್ವಿ. I think xerox ಕೊಟ್ಬಿಡಿಯಪ್ಪ. ಆಮೇಲೆ ಆ, ಜಾಸ್ತಿ ಆಗ್ಬೇಕು. That's our target. ಏನಂದ್ರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಓದ್ಬೇಕು, ಅವ್ರಿಗೆ ಆಸೆ ಬರಬೇಕು, ಇಲ್ಲ ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ಬೇಕು ಅನ್ನೋದು ಆ ಆ ಮನೋಭಾವನೆ ಬರಬೇಕು ಅಂತ ಹೇಳಿ ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ಈ ಹತ್ತನೇ ಕ್ಲಾಸಲ್ಲಿ ಏನ್ ಮಾಡ್ತಾ ಇದ್ವಿ, ಫೇಲ್ ಆದ ತಕ್ಷಣ ಮೂರು ಎಕ್ಸಾಮ್ ಆದ್ಮೇಲೂ ಅವರಿಗೆ ಶಾಲೆಗೆ ಸೇರಿಸ್ಕೊಳ್ತಾ ಇರಲಿಲ್ಲ. ಮತ್ತೆ ಒಂದು ವರ್ಷ ಆದ್ಮೇಲೆ ಎಕ್ಸಾಮಿಗೆ ಬನ್ನಿ ಅಂತ ಇದ್ವಿ. ಈಗ ಹಂಗ್ ಮಾಡ್ತಾ ಇಲ್ಲ. ನಮಗೆ ಎಷ್ಟೇ ಹೊರೆ ಆಗ್ಲಿ, ನೀವು ವಾಪಸ್ ಶಾಲೆಗೆ ಬನ್ನಿ, ಮತ್ತೆ ಹೊಸ ಬಟ್ಟೆ, ಆರು ಮೊಟ್ಟೆ, ಏನೇನ್ ಫೆಸಿಲಿಟಿ ಎಲ್ಲ ಮಕ್ಕಳಿಗೂ ಬರುತ್ತೆ ಅದನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಾವು ಈಗಲೂ ಕೂಡ ನಾವು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ. ಮತ್ತೆ ಮಕ್ಕಳು ಬರಲಿ. ನಿಮ್ಮ ಮಾಧ್ಯಮದವರಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹಳ ಪವಿತ್ರವಾಗಿರ್ತಕ್ಕಂಥ ದಿನ, ಸ್ವತಂತ್ರ ಸಿಕ್ಕಿದೆ. ಇದಕ್ಕೆ ಬಹಳ ಹಿಂದೆ ಪೂರ್ವಿಕರು ತುಂಬಾ ಕಷ್ಟಪಟ್ಟಿದ್ದಾರೆ. ಇದನ್ನೇನಾದ್ರು ಮುಂದುವರ್ಸ್ಕೊಳ್ಬೇಕಂದ್ರೆ ಬರೀ ಭಾಷಣ ಮಾಡಿದ್ರೆ ಆಗೋದಿಲ್ಲ. ನಿಮ್ಮ ಸಹಕಾರನೂ ಕೂಡ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಎಲ್ಲಿ ಅಂದ್ರೆ ನನ್ನ ಇಲಾಖೆಯಲ್ಲಿ ವಿಶೇಷವಾಗಿ ಟೀಚರ್ಸು ನಾವೇನಿದೆ ಹೆಚ್ಚು ಕಮ್ಮಿ ಇದ್ರೆ ಸರಿ ಮಾಡ್ಕೊಡ್ತೀವಿ. ನನ್ನ ಇಲಾಖೆಯಲ್ಲಿ ಏನಾದ್ರು ನ್ಯೂನತೆ ಇದ್ರೆ ನಾನು ಸರಿ ಮಾಡ್ಕೊಡ್ತೀನಿ. ಪೋಷಕರು ಕೂಡ ಜವಾಬ್ದಾರಿತವಾಗಿ ಮಕ್ಕಳನ್ನ ಶಾಲೆಗೆ ಸಂಪೂರ್ಣವಾಗಿ ಕಳಿಸ್ತಾ ಇಲ್ಲ. ಅದನ್ನ ನಾನು ನಿಮ್ಮ ಮೂಲಕ ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮಕ್ಕಳನ್ನ ಆರು ದಿವಸ ಕ್ಲಾಸ್ ಇಲ್ಲ, ಆರು ದಿವಸನೂ ಕಳಿಸಿ. ಇವತ್ತು ಆರು ದಿವಸ ಕಳಿಸಿ ಅವರು ದಡ್ರು ಬುದ್ಧಿವಂತರೆಲ್ಲ ಬಿಟ್ಟು ಬಿಡಿ. ನಾವು ಅವ್ರನ್ನೆಲ್ಲರನ್ನೂ ಕೂಡ ಈ ದೇಶದ ಒಳ್ಳೆ ಪ್ರಜೆಯಾಗಿ ಕಳಿಸ್ತಕ್ಕಂಥ ವ್ಯವಸ್ಥೆ. ಎಷ್ಟೊಂದು ಕಡೆಗೆ ಮೂರು ದಿವಸ ಕಳಿಸ್ತಾರೆ, ಮೂರು ದಿವಸ ಚಕ್ಕರ್ ಹೊಡಿತಾರೆ, ಪೇರೆಂಟ್ಸ್ ನೋಡೋದಿಲ್ಲ. ನಾನು ದಯವಿಟ್ಟು ಒಂದು ಬಾಕ್ಸ್ ಐಟಮ್ ಮಾಡಿ ತಿಂಗಳ ತಿಂಗಳ ವಾರ ವಾರಕ್ಕೆ ಒಂದೊಂದ್ಸತಿ ನಿಮ್ಮ ಮನಸ್ಸಿಗೆ ಬಂದಂಗೆ ನೀವೇ ಎಲ್ಲಾರು ಹೋಗಿ ಅದನ್ನ ಒಂದು ಒಂದು ಕಂಪ್ಲೇಂಟ್ ರೀತಿಯಲ್ಲಿ ಏನಾದ್ರು.
ಐದನೇ ಕ್ಲಾಸ್ ಓದಿ ಆರನೇ ಕ್ಲಾಸ್ ಭದ್ರಾವತಿಗೆ ಹೋಗ್ಬೋದೆ ಅಂತ ಎಷ್ಟು ನೆನಪು ಒಳ್ಳೇದಾಗ್ತದೆ. ಅದೆಲ್ಲ ಕಾರ್ಯರೂಪಕ್ಕೆ ಬರಬೇಕಂದ್ರೆ ದಯವಿಟ್ಟು ಮಕ್ಕಳು ಶಾಲೆಗೆ ಬನ್ನಿ. ಕಷ್ಟ ಎಷ್ಟೇ ಇದ್ರೂ ಕೂಡ ಫೆಸಿಲಿಟೀಸ್ ಕೊರತೆ ಇದೆ, ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಕೆ ಪಿ ಶಾಲೆಗಳ ಬಹಳ ಅದ್ಭುತವಾಗಿ ತೀರ್ಮಾನವನ್ನು ತಗೊಂಡಿದ್ದೀವಿ. ಸುಮಾರು ನಲವತ್ತೊಂದು ಕೆ ಪಿ ಶಾಲೆಗಳನ್ನ ಶುರು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಈ ತಿಂಗಳು ಇಲ್ಲ ನೆಕ್ಸ್ಟ್ ಮಂತ್, ಯಾಕಂದ್ರೆ ಎಲೆಕ್ಷನ್ ಅಲ್ಲಿ ಮೂರು ತಿಂಗಳು ನಮ್ಗೆ ಸ್ವಲ್ಪ ಮುಂದೆ ಹೊರಟೋಯ್ತು. ಒಂದು ಆದಷ್ಟು ಬೇಗ ಆ, ತ್ವರಿತ ರೀತಿಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತೆ ಕೆಲವು ಬದಲಾವಣೆ ತರ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ರಾಜ್ಯದ ಕೊನೆಯಲ್ಲಿರ್ತಕ್ಕಂಥ ಕಷ್ಟದಲ್ಲೂ ಕೂಡ ಸಹಕಾರ ಮಾಡ್ತಕ್ಕಂಥ ಸರ್ಕಾರದ ಕೆಲಸ ಏನಿದೆ ಅದನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತೀನಿ. ಮತ್ತೆ ನಮ್ಮೆಲ್ಲ ಅಧಿಕಾರಿಗಳ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ, ಜನಪ್ರತಿನಿಧಿಗಳ ಸಹಕಾರ, ಮಾಧ್ಯಮಗಳ ಸಹಕಾರವನ್ನು ಕೂಡ ಬೇಡಿ ಮತ್ತೊಮ್ಮೆ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮ್ಮ ಸರ್ಕಾರದ ಏನಾದ್ರು ಇದ್ರೆ ಈಗ ಮಾತು ತಗೊಳ್ತೀನಿ, ಪೊಲಿಟಿಕಲ್ ಇದ್ರೆ.